ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಬಂದುಬಿಟ್ಟು ವೆಜ್ ಬಿರಿಯಾನಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ, ನಾನ್ ವೆಜ್ ಬಿರಿಯಾನಿನ ತೋರಿಸಿದ್ದೀರಾ, ವೆಜ್ಜಲ್ಲೂ ಕೂಡ ತೋರಿಸಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ಇವತ್ತು ವೆಜ್ ಬಿರಿಯಾನಿನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಕ್ವಿಕ್ಕಾಗಿ ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಸೊ ಇವಾಗ ನಾನಿಲ್ಲಿ ಫಸ್ಟು ಒಂದು ಐದರಿಂದ ಆರು ಚಮಚ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಒಂದು ಕುಕ್ ಇವತ್ತು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಪಾತ್ರೆ ನಿಮಗೆ ಟೈಮ್ ಇದ್ದರೆ ನೀವು ಪಾತ್ರೆನಲ್ಲಿ ಮಾಡ್ಕೊಳ್ಬೋದು. ನಾನು ಕುಕ್ಕರ್ನ ಯೂಸ್ ಮಾಡ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ಒಂದು ಎರಡು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ನಿಮಗೆ ತುಪ್ಪ ತುಂಬ ಇಷ್ಟಪಡ್ತೀರಾ ಅಂತ ಅಂದರೆ ಎಣ್ಣೆ ಬದಲಾಗಿ ತುಪ್ಪನೇ ನೀವು ಫುಲ್ಲಾಗಿ ಯೂಸ್ ಮಾಡ್ಬೋದು. ಇವಾಗ ಸ್ಪೈಸಸ್ ಹಾಕಿದ್ದೀನಿ. ಸ್ಪೈಸಸ್ಸು ಬಂದು ಇಲ್ಲಿ ನಾನು ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಮೂರು ಲವಂಗ, ಒಂದು ಎರಡು ಮೂರು ಇಂಚಾಗುವಷ್ಟು ಚಕ್ಕೆ, ಹಾಗೆ ಒಂದು ಸ್ಟಾರ್ ಹೂವು, ಹಾಗೆ ಒಂದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ನಾನಿಲ್ಲಿ ಸೋಂಪು ಯಾವುದನ್ನು ಯೂಸ್ ಮಾಡಿಲ್ಲ ಇವತ್ತು. ಇಷ್ಟೇ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಇದರಲ್ಲೇ ತುಂಬ ಫ್ಲೇವರ್ ಬರುತ್ತೆ, ಹಾಗಾಗಿ ಇಷ್ಟು ಸಾಕಾಗತ್ತೆ. ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಬೇಕು. ನಾವು ಈ ಆಂಬೂರ್ ಬಿರಿಯಾನಿ ಎಲ್ಲ ತಿಂದಿರ್ತೀವಿ ಅಲ್ವಾ, ಸೊ ಅದೇ ರೀತಿಯೇ ಇದು ಸ್ವಲ್ಪ ಪ್ರೊಸೀಜರ್ ಹಾಗೇ ಇರುತ್ತೆ. ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಹೇಳಲೇಬೇಕು, ತುಂಬ ಜನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಏನೇ ಇದ್ರೂ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ, ತುಂಬ ಖುಷಿಯಾಗತ್ತೆ. ಸೊ ತುಂಬ ಜನ ಕೆಲವೊಬ್ಬರು ಕೇಳಿದ್ದೀರಾ ನಿಮ್ಮ ಪರಿಚಯ ಮಾಡಿಕೊಡಿ ಅಂತ. ಸೊ ಅದನ್ನು ನೆಕ್ಸ್ಟ್ ಮಾಡ್ತೀನಿ, ಆ ವಿಡಿಯೋನೂ ಕೂಡ ಮಾಡ್ತೀನಿ. ನನಗೆ ಸ್ವಲ್ಪ ಟೈಮ್ ಕಮ್ಮಿ ಇರೋದ್ರಿಂದ ಕೆಲವೊಂದಷ್ಟು ವೀಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡೋಕ್ಕಾಗ್ತಾಯಿದೆ. ಸೊ ಆದಷ್ಟು ಬೇಗ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ನಾನಿಲ್ಲಿ ಒಂದು ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮ್ಯಾಟೊನ ಈ ರೀತಿಯಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಎಣ್ಣೆಯಲ್ಲಿ ತರಕಾರಿ ಮತ್ತು ಟೊಮೆಟೊ ಎಲ್ಲ ಯಾವ ರೀತಿಯಾಗಿ ಫ್ರೈ ಮಾಡ್ಕೋತೀವಿ ಅಲ್ವಾ, ಅಷ್ಟು ಚೆನ್ನಾಗಿರತ್ತೆ ಇದು. ನೀವು ಯಾವುದೇ ಬಿರಿಯಾನಿ ಆಗಿರ್ಬೋದು, ಗ್ರೇವಿ ಆಗಿರ್ಬೋದು, ಅಥವಾ ಏನೇ ಮಾಡು ಯಾವುದೇ ಅಡುಗೆನ ನೀವು ಮಾಡಿ, ಬಟ್ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಆವಾಗ ರುಚಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಷ್ಟೇ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಸೊ ಇವತ್ತು ನಾನು ಇಲ್ಲಿ ವೆಜ್ ಬಿರಿಯಾನಿಗೆ ಕಾಲಿಫ್ಲವರ್ನ ಬಳಸ್ಕೊಂಡಿದ್ದೀನಿ. ಕಾಲಿಫ್ಲವರ್ ಬಳಸ್ಕೊಂಡಿದ್ದೀನಿ, ಬಟ್ ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಹೇಗೆ ಅದನ್ನು ಅಡುಗೆಗೆ ಬಳಸ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಮೊದಲೇ ಹೇಳಿಬಿಡ್ತೀನಿ. ಫಸ್ಟು ನೀವು ಕಾಲಿಫ್ಲವರ್ನ ನೀಟಾಗಿ ಎಲ್ಲ ಅದ್ರದ್ದು ಎಲೆ ಎಲ್ಲ ತೆಕ್ಕೊಂಡು ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಬಿಸಿ ನೀರು ಮತ್ತು ಅರಿಶಿನ ಉಪ್ಪನ್ನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಿ. ನೀವು ಬಿರಿಯಾನಿ ಮಾಡೋದಕ್ಕೆ ಮೊದಲೇ ಅದನ್ನು ಆ ರೀತಿಯಾಗಿ ಮಾಡಿಟ್ಕೋಬೇಕು, ಆವಾಗ ನಿಮಗೆ ಸರಿ ಹೋಗುತ್ತೆ.
ಏನಕ್ಕೆ ಅಂತಂದರೆ ಮನೆಯಲ್ಲಿ ಮಕ್ಕಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಸೊ ನಾವೇ ಆಗಿರ್ಬೋದು. ಕಾಲಿಫ್ಲವರಲ್ಲಿ ತುಂಬಾ ಕೆಮಿಕಲ್ನ ಅಂದರೆ ಸ್ವಲ್ಪ ಜಾಸ್ತಿ ಅದು ಚೆನ್ನಾಗಿ ಬೆಳೀಲಿ ಅಂದ್ಬಿಟ್ಟು ಔಷಧಿನ ಜಾಸ್ತಿ ಹಾಕ್ತಾರೆ ಅದಕ್ಕೆ. ಸೊ ಹಾಗಾಗಿ ಆ್ಯಂಡ್ ಅದರಲ್ಲಿ ತುಂಬ ಹುಳಗಳಿರತ್ತೆ ಅಲ್ವಾ, ಸೊ ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಿಮಗೆ ಕಾಲಿಫ್ಲವರ್ ಅನ್ನೋದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ಕುಕ್ ಮಾಡ್ತಾಯಿದ್ರೆ ದಯವಿಟ್ಟು ಇದನ್ನು ಫಾಲೋ ಮಾಡಿ. ಇವಾಗ ನಾನು ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ವೆಜಿಟೇಬಲ್ ಬಂದುಬಿಟ್ಟು ಕ್ಯಾರೆಟು ಮತ್ತು ಬೀನ್ಸು ಮತ್ತು ಕಾಲಿಫ್ಲವರು. ನಿಮಗೆ ಕಾಲಿಫ್ಲವರ್ ಇಷ್ಟ ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು, ಅದ್ರ ಬದಲಾಗಿ ನೀವು ಪೊಟ್ಯಾಟೊನು ಯೂಸ್ ಮಾಡ್ಕೋಬೋದು. ಬಟ್ ಕಾಲಿಫ್ಲವರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ನಾನಿವತ್ತು ಇಲ್ಲಿ ಬಟಾಣಿ ಬದಲಾಗಿ ತೊಗರಿ ಕಾಳನ್ನ ಹಾಕಿದ್ದೀನಿ, because ಇವಾಗ ತೊಗರಿಕಾಳು ಸೀಸನ್ ಇದೆ ಅಲ್ವಾ, ಸೊ ಹಾಗಾಗಿ ಬಟಾಣಿ ತೊಗರಿಕಾಳು ಎರಡೂ ನನಗೆ ಒಂದೇ ಟೇಸ್ಟ್ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂದ್ಬಿಟ್ಟು ನಾನಿವತ್ತು ತೊಗರಿಕಾಳನ್ನ ಹಾಕಿ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ತೊಗರಿಕಾಳು ಹಾಕಿ ಮಾಡಿದ್ರೆ ಯಾವುದಾದ್ರೂ ಆಯಿತು, ಉಪ್ಪಿಟ್ಟು ಅಥವಾ ಪಲಾವು, ಇಲ್ಲ ಅಂತಂದರೆ ಯಾವುದಕ್ಕಾದ್ರೂ ಪಲ್ಯಗೆ ನೀವು ಈ ತೊಗರಿಕಾಳನ್ನ ಹಾಕಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಇದನ್ನು ಒಂದು ಮಿಕ್ಸ್ ಕೊಡಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತಂದರೆ ತರಕಾರಿನ ಒಂದು ಎರಡು ನಿಮಿಷ ನಾವು ಇದನ್ನು ಪ್ಲೇಟ್ ಮುಚ್ಚಿ ಬೇಯಿಸಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇದು ಬಂದುಬಿಟ್ಟು ನಾವಿವಾಗ ಉಪ್ಪು ಅರಿಶಿನ ಎಲ್ಲ ಹಾಕಿದ್ದೀವಿ ಅಲ್ವಾ, ಸೊ ಹಾಗಾಗಿ ನಾವು ಪಲಾವ್ ಮಾಡ್ತಾಯಿಲ್ಲ, ಇಲ್ಲಿ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಉಪ್ಪು ಮತ್ತು ಇದು ಅರಿಶಿನ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕಾಗತ್ತೆ ತರಕಾರಿಗೆ. ಆ ಕಾರಣಕ್ಕಾಗಿ ಒಂದು ಐದು ನಿಮಿಷ ಅದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಈ ರೀತಿ ಬೇಯೋದಕ್ಕೆ ಬಿಟ್ಬಿಡಿ. ಮತ್ತು ಅಗೇನ್ ಅದಕ್ಕೆ ಮಿಕ್ಸ್ ಕೊಡಬೇಕಾಗತ್ತೆ, ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಬರೋಣ. ಇವಾಗ ನಾನು ಇಲ್ಲಿ ಒಂದು ಚಮಚ ಆಗುವಷ್ಟು ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ನಾವಿವತ್ತು ನಾನು ಮೊದಲೇ ಹೇಳ್ದಂಗೆ ಪಲಾವ್ ಮಾಡ್ತಾಯಿಲ್ಲ, ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಸ್ಪೈಸಸ್ನ ಆ್ಯಡ್ ಮಾಡಬೇಕಾಗತ್ತೆ. ಹಾಗಾಗಿ ಬಿರಿಯಾನಿ ಪೌಡರ್ ಆ್ಯಂಡ್ ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ, ಅರ್ಧ ಚಮಚ ಆಗುವಷ್ಟು ಚಿಲ್ಲಿ ಪೌಡರು, ಆ್ಯಂಡ್ ನಿಮಗೇನಾದರೂ ಜಾಸ್ತಿ ಖಾರ ಬೇಕು ಅಂತ ಅಂದರೆ ಚಿಲ್ಲಿ ಪೌಡರ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಕ್ವಾಂಟಿಟಿ ಅಷ್ಟೇ. ಇವಾಗ ಒಂದು ಅರ್ಧ ಚಮಚ ಆಗೋಷ್ಟು ಧನಿಯಾ ಪೌಡರ್ನ ಹಾಕಿದ್ದೀನಿ. ಆ್ಯಂಡ್ ನಾನು ಯಾವ ರೀತಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನೀವು ಅದೇ ರೀತಿಯಾಗಿ ಫಾಲೋ ಮಾಡಿ, ಅದೇ ರೀತಿಯಾಗಿ ನೀವು ಕುಕ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ಕಾರಣಕ್ಕೂ ಅಡುಗೆ ಅನ್ನೋದು ಫ್ಲಾಪ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಯಾರಾದರೂ ಮಾಡ್ತಿದ್ರು ಕೂಡ ನನ್ನ ಚಾನಲ್ನ ನೋಡಿ, ತುಂಬಾ ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ತುಂಬ ಕರೆಕ್ಟಾಗಿ ಬರುತ್ತೆ. ಹೇಳಿರೋ ಪ್ರಕಾರ ಮಾಡಿದ್ರೆ ಸಾಕು ಅಷ್ಟೇ, ಓಕೆನಾ? ಇವಾಗ ಎಲ್ಲ ಹಾಕಿದ್ದಾಗಿದೆ ಸ್ಪೈಸಸ್ಸು, ಒಂದು ಮಿಕ್ಸ್ ಕೊಟ್ಟಿದ್ದೀನಿ ನಾನಿವಾಗ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಆ್ಯಂಡ್ ಇನ್ನೊಂದು ಏನು ಅಂತ ಅಂದರೆ, ನಾವು ಈ ವೆಜ್ ಬಿರಿಯಾನಿ ಮಾಡ್ತಾ ಇರೋ ಮಾಡ್ತಾಯಿದ್ದೀವಿ ಅಲ್ವಾ, ಸೊ ಇವಾಗ ನಾವು ಡೈರೆಕ್ಟಾಗಿ ಈ ರೀತಿ ಪಾತ್ರೆನಲ್ಲಿ ಕುಕ್ಕರಲ್ಲಿ ಹಾಕಿ ತುಂಬ ಹೊತ್ತು ಈ ರೀತಿ ಒಂದೊಂದೇ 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 ಹಾಕಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಮೊದಲೇ ಒಂದು ಬೌಲ್ನ ತೊಗೊಂಡು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು, ನಾನು ಏನೆಲ್ಲ ಸ್ಪೈಸಸ್ ತೋರಿಸ್ದೆ ಅಲ್ವಾ, ಆ ಎಲ್ಲ ಸ್ಪೈಸಸ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ಮ್ಯಾರಿನೇಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಕುಕ್ಕರಲ್ಲಿ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಅದಾದಮೇಲೆ ನೀವು ರೈಸ್ ಹಾಕ್ಕೊಳ್ಬೋದು. ಹಾಗೆ ಮಾಡಿದ್ರೂ ಕೂಡ ಚೆನ್ನಾಗಿರತ್ತೆ. ಹಾಗೆ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರತ್ತೆ. ಇವಾಗ ನಾನು ಮೊಸರು ಒಂದು ಮೂರು ಚಮಚ ಆಗೋಷ್ಟು ಮೊಸರನ್ನ ಹಾಕಿ ಇದನ್ನು ಐದು ನಿಮಿಷ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ನಾವು ಮೊಸರು ಮತ್ತು ಸ್ಪೈಸಸ್ ಎಲ್ಲ ಹಾಕಿರೋದ್ರಿಂದ ಅದು ನಾವು ಸ್ಪೈಸಸ್ಸು ಮೊಸರು ಹಾಕಿದ ತಕ್ಷಣ ಅಕ್ಕಿ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ನಮಗೆ ಆ ಹಸಿ ಸ್ಮೆಲ್ಲು ಮತ್ತು ಮೊಸರುದು ಇದೆಲ್ಲ ಹಂಗಂಗೆ ಬಂದುಬಿಡತ್ತೆ ಆ ಫ್ಲೇವರು. ಸೊ ಅದಾಗಬಾರ್ದು ಅಂತ ಅಂದರೆ ನೀವು ಒಂದು ಐದು ನಿಮಿಷ ಪ್ಲೇಟ್ನ ಮುಚ್ಚಿಬಿಟ್ಟು ಅದು ಆಯಿಲ್ ಸಪ್ರೇಟ್ ಆಗೋವರೆಗೂ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಸೈಡಲ್ಲೆಲ್ಲ ಆಯಿಲ್ ಸಪ್ರೇಟ್ ಆಗಿದೆ. ಇವಾಗ ನಾವು ಅಕ್ಕಿನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಕಾಲು ಗ್ಲಾಸ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ರೈಸ್ ತೊಗೊಳ್ಳಿ, ನಿಮಗೆ ಬಾಸ್ಮತಿ ರೈಸ್ ಇಷ್ಟ ಅಂತ ಅಂದರೆ ಓಕೆ ಫೈನ್, ಅದು ಕೂಡ ಸಿಕ್ಕಾಪಟ್ಟೆ ಹೊಂದ್ಕೊಳ್ಳುತ್ತೆ ಇದಕ್ಕೆ, ಚೆನ್ನಾಗಿರತ್ತೆ ಬಾಸ್ಮತಿ ರೈಸ್ ಹಾಕಿದ್ರೆ. ನಿಮ್ಮ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ ನೀವು. ನಾನಿಲ್ಲಿ ಜೀರಾ ರೈಸ್ನ ತೊಗೊಂಡಿದ್ದೀನಿ, ಸಾರಿ ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಇವಾಗ ನಾನು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಅಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅಗೇನ್ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು, ಅದಕ್ಕೋಸ್ಕರನೇ. ನಿಮಗೆ ಟೈಮ್ ಇದೆ ಅಂತ ಅಂದರೆ ಸೇಮ್ ಪ್ರೊಸೀಜರು ನೀವು ಪಾತ್ರೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಗ್ಲಾಸು ಸಾರಿ ಒಂದು ಕಾಲು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಆಗೋಷ್ಟು ನೀರು ಹಾಕಿಬಿಟ್ಟು ಮತ್ತೆ ಒಂದು ಕಾಲು ಗ್ಲಾಸ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಇದು ನಾವು ಹಾಕಿರೋವಂಥ ವೆಜಿಟೇಬಲ್ಸಲ್ಲಿ ಯಾವುದ್ರಲ್ಲೂ ಕೂಡ ನೀರಿನ ಅಂಶ ಬಿಡೋದಿಲ್ಲ, ಹಾಗಾಗಿ ನೀರು ಕರೆಕ್ಟಾಗಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಾನು ನೀರು ಹಾಕ್ಕೊಂಡಿದ್ದೀನಿ. ನೀವು ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಾದರೆ ಆರಾಮಾಗಿ, ನಾನು ಮೊದಲೆಲ್ಲ ವೀಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ ಎಷ್ಟು ನೀರು ತೊಗೋಬೇಕು, ಹೇಗೆ ಮಾಡಬೇಕು ಅಂತ. ಸೊ ನೀವು ಪಾತ್ರೆಯಲ್ಲಿ ಮಾಡೋದಾದರೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದಾದಮೇಲೆ ಅಕ್ಕಿನ ಮೊದಲೇ ನೀವು ಒಂದು ಐದು ಹತ್ತು ನಿಮಿಷ ನೆನೆ ಇಟ್ಟಿರಬೇಕಾಗತ್ತೆ. ಸೊ ಆ ಅಕ್ಕಿನ ಹಾಕಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿಬಿಟ್ಟು ಪದೇ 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 ನೀವು ಪ್ಲೇಟ್ನ ಮುಚ್ಚಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಆವಾಗ ನಿಮಗೆ ಅದು ದಮ್ಮಾಗಿ ರೆಡಿಯಾಗಿ ನಿಮಗೆ ಬಿರಿಯಾನಿ ಆಗತ್ತೆ. ಓಕೆನಾ? ಪಾತ್ರೆಯಲ್ಲಿ ಮಾಡೋರಿಗೆ ಈ ರೀತಿ. ಇನ್ನೂ ಕ್ಲಿಯರಾಗಿ ಬೇಕು ಅಂತಂದರೆ ನನ್ನ ವೀಡಿಯೋಗಳಲ್ಲಿದೆ, ನೀವು ಒಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಇವಾಗ ಲಾಸ್ಟಲ್ಲಿ ನಾನೊಂದು ಅರ್ಧ ನಿಂಬೆಹಣ್ಣು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪನ ಹಾಕಿದ್ದೀನಿ. ನಾನಿವತ್ತು ಪುದೀನ ಸೊಪ್ಪನ್ನು ಯೂಸ್ ಮಾಡ್ತಾಯಿಲ್ಲ. ಈ ಬಿರಿಯಾನಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕಾಗತ್ತೆ. ನಾನು ಇವಾಗ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಬಿರಿಯಾನಿ ಯಾವ ರೀತಿಯಾಗಿ ರೆಡಿ ಆಗಿದೆ, ನೀರೆಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ ಎಲ್ಲ ತೋರಿಸ್ತೀನಿ. ಇವಾಗ ಲಾಸ್ಟಲ್ಲಿ ಉಪ್ಪು ಚೆಕ್ ಮಾಡಿಕೊಂಡು ನಾನು ಮತ್ತೆ ಒಂದು ಚಮಚ ಆಗೋಷ್ಟು ಉಪ್ಪನ್ನ ಹಾಕಿದ್ದೀನಿ. ಯಾಕೆ ಅಂತಂದರೆ ನಾವು ಮೊದಲು ತರಕಾರಿ ಬೇಯುವಾಗ ಅಷ್ಟೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ದಿದ್ದು, ಹಾಗಾಗಿ ಇವಾಗ ನೀರೆಲ್ಲ ಹಾಕಿದ್ದೀವಿ ಅಲ್ವಾ, ಸೊ ಹಾಗಾಗಿ ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಇವಾಗ ನಾನು ಇದರಲ್ಲಿ ಎರಡು ವಿಷಲ್ ಆಗೋಷ್ಟು ತೊಗೊಂಡಿದ್ದೆ. ಎರಡು ವಿಷಲ್ ಆದಮೇಲೆ ಏನಾಗಿದೆ ಅಂತ ತೋರಿಸ್ತೀನಿ ನಾನು.
ನೋಡಿ ಎಷ್ಟು ಚೆನ್ನಾಗಾಗಿದೆ ಬಿರಿಯಾನಿ ಅಂದರೆ ನಿಜವಾಗ್ಲೂ ಅದು ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಆ್ಯಂಡ್ ಉಪ್ಪು ಖಾರ ಎಲ್ಲ ಕೂಡ ಕರೆಕ್ಟಾಗಿ ಆಗಿತ್ತು. ನಾನು ಹಾಕಿದ್ದು ಏನು ಮೆಜರ್ಮೆಂಟಲ್ಲಿ ಹಾಕಿದ್ದೆ ಎಲ್ಲ ಕರೆಕ್ಟಾಗಿತ್ತು. ಆ್ಯಂಡ್ ತುಂಬ ಜನ ಕೇಳೋದು ಏನು ಅಂದರೆ ಇಂಗ್ರೀಡಿಯೆಂಟ್ನ ಯಾಕೆ ತೋರಿಸೋದಿಲ್ಲ, ಯಾಕೆ ಇಂಗ್ರೀಡಿಯೆಂಟ್ನ ಮೊದಲೇ ತೋರಿಸಲ್ಲ ಅಂತ ಕೇಳ್ತೀರಾ. ಆ್ಯಕ್ಚುಲಿ ನಾನು ಮಾಡೋ ಅಂಥ ರೆಸಿಪಿ ವೀಡಿಯೋಗಳು ಏನೇ ಕಡಿಮೆ ಅಂದ್ರೂ ಹತ್ತರಿಂದ ಹನ್ನೆರಡು ನಿಮಿಷ ಇದ್ದೇ ಇರುತ್ತೆ. ಸೊ ನಾವೇನಾದರೂ ನಾನೇನಾದರೂ ಇಂಗ್ರೀಡಿಯೆಂಟು ಒಂದೊಂದೇ ಒಂದೊಂದೇ ಇಂಗ್ರೀಡಿಯೆಂಟ್ನ ತೋರಿಸ್ತಾ ಹೋದರೆ ನಿಮಗೆ ಟೈಮ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ ಆ್ಯಂಡ್ ನಿಮಗೆ ನೋಡೋಷ್ಟು ಪೇಷನ್ಸ್ ಕೂಡ ಇರೋದಿಲ್ಲ. ಆ್ಯಂಡ್ ಇಂಗ್ರೀಡಿಯೆಂಟ್ ನೋಡಿದ್ರೆ ಕೆಲವೊಂದು ಇಲ್ಲ ಅಂತಂದರೆ ನೀವು ಮಾಡೋದಕ್ಕೂ ರೆಡಿ ಇರಲ್ಲ. ಹಾಗಾಗಿ ನಾನು ಇಂಗ್ರೀಡಿಯೆಂಟ್ನ ಮೊದಲೇ ತೋರಿಸಲ್ಲ. ಯಾಕಂತಂದರೆ ನಾವು ಒಂದು ಚಮಚ ಹಾಕಿ ಎರಡು ಚಮಚ ಹಾಕಿ ಅಂತ ಹೇಳಿದ್ರೆ ಕೆಲವೊಬ್ಬರು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋತಾ ಇರ್ತೀರ. ಹಾಗಾಗಿ ನಾನು ಹೇಗೆ ಮಾಡ್ತೀನಿ ಹಾಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಇವಾಗ ಬಿರಿಯಾನಿ ರೆಡಿ ಆಗಿದೆ, ಫುಲ್ಲು ಉದುರುದ್ರಾಗಾಗಿದೆ. ನೀವು ನೋಡ್ತಿರ್ಬೋದು, ನಾನು ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ ಕುಕ್ಕರ್ ಲಿಡ್ ಓಪನ್ ಮಾಡಿ. ಇವಾಗ ಬಿರಿಯಾನಿ ರೆಡಿನೇ ಆಗೋಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ನಾನ್ ವೆಜ್ ತಿನ್ನಲ್ಲ ಅನ್ನೋರಿಗೆ ಈ ವೆಜ್ ಬಿರಿಯಾನಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ನಾನು ಮಾಡಿದ್ದು ಈ ವೆಜ್ ಬಿರಿಯಾನಿ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ದಯವಿಟ್ಟು ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡಿ, ಎಲ್ಲ ರೀತಿ ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೀನಿ. ಸೊ ಆದಷ್ಟು ಚಾನಲಲ್ಲಿ ನನ್ನ ಚಾನಲಲ್ಲಿ ಇರೋವಂಥ ರೆಸಿಪಿಗಳನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.